Mokshit, ಏನು ಮಾಡ್ತಿದ್ಯಾ?
ಫಿಶ್ನ ತಿಂತದೆ.
ಫಿಶ್ ತಿಂತಿದ್ಯಾ?
ಹೌದು.
ಯಾಕೆ?
ಹೊಟ್ಟೆ ಅದಕ್ಕೆ.
ವೆಜಿಟೇರಿಯನ್ ಅಲ್ವಾ ನೀನು?
ಹ್ಞೂ, ನಾನು ವೆಜಿಟೇರಿಯನ್, ಮೀಟ್ ನಾನ್ ವೆಜ್.
ಈಗ ಯಾವ ಫಿಶ್ ಇಷ್ಟು ಚೆನ್ನಾಗಿ ಮಾಡಿದ್ಯಾ? ಫಿಶ್ ಫ್ರೈ ಮಾಡಿದ್ಯಾ?
ಎಸ್.
Wow, super. Table ಅಲ್ಲಿಲ್ಲ ಇಡು, ಅದ್ರ ಮೇಲೆ ಟೇಬಲ್ ಅದ್ರ ಫಿಶ್ ಇದ್ರ ಹತ್ರ ಚೆನ್ನಾಗಿ ಕಾಣಿಸುತ್ತೆ.
ಇದಾ?
ಅಲ್ಲಲ್ಲ, ಈ ಥರ ನಿಲ್ಸಿ. It looks nice.
ಸಾಕು.
ಸಾಕು. ಇಲ್ಲ, it looks nice. Keep it here. See, wow, beautiful.
ತಗಬಾ ಕಡೆ ಕಡೆ.
ತಗಪ್ಪ ಆ ಕಡೆ ಈ ಕಡೆ. <laughs> Beautiful Mokshit.
ಅಮ್ಮ, ಬಾಲ್ 4 ಮಾಡಿದೆ, ನಾನು 1 ಟು 5 ಮಾಡಿದೆ.
ಹೌದಾ?
ಹೌದು.
ಕರೆಕ್ಟ್. ಅದು ಮೂರು ಮೂರು ಇದೆ, ಇದ್ರ ನಾಲ್ಕು ಫಿಶ್ ಇದೆಲ್ಲ. 3 ತಿಂಗಳು ಮೂಗು ನೋಡು, 3 ತಿಂಗಳು ಎಷ್ಟು ಚೆನ್ನಾಗಿ ಕಾಣ್ತದೆ. Super Mokshit. What next?
Nothing.
Nothing.